ರಾತ್ರಿ ರಾತ್ರಿ ಬಂದೆ ನಮ್ಮ ಅಮ್ಮನ ಮನೆಯಿಂದ ನಮ್ಮ ಮನೆಗೆ. ಸೊ ಫ್ಯೂಚರ್ ಪ್ಲಾನ್ಸ್ ನಂದುದು ಇರುತ್ತೆ ಬೇಜಾನು. ಏನೇನು ಫ್ಯೂಚರ್ ಪ್ಲಾನ್ಸ್ ಅಂತ. Congratulations.
ಕೋಪ ಮಾಡ್ಕೊಳ್ಳೋ ಅಮ್ಮ ಥರ ನಗ್ತದೆ ನಗ್ತಾ.
ಹಾಯ್ ಗಾಯ್ಸ್, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಆಲ್ರೆಡಿ ತಮ್ನೇಲ್ ಟೈಟಲ್ ಎಲ್ಲ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಸೊ ಏನು ಗೊತ್ತಾ, ನೀವು ಲಿಟ್ರಲಿ ನೆನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದಾರೆ ನನ್ನ ತಂಗಿರು. ಏನು ಎತ್ತ ಏನು ಸಮಾಚಾರ ಪ್ರತಿಯೊಂದು ನಿಮಗೆ ಮುಂದೆ ನಾನು ಕಂಟಿನ್ಯೂ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ ಯಾಕೆ ಅಷ್ಟು ಅಷ್ಟು ಮಧ್ಯರಾತ್ರಿನಲ್ಲಿ ಬಂದಿದ್ದು ಅಂತೆಲ್ಲ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಎಕ್ಸೈಟೆಡಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because ಈ ಕಂಪ್ಲೀಟ್ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಂಗೆ ನಿಜವಾಗ್ಲೂ ಒಂದು ಸ್ವಲ್ಪನೂ ಐಡಿಯಾ ಇಲ್ಲದಂತೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ನೋಡೋಣ ಮುಂದೆ ಹೋಗ್ತಾ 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 ಏನು ಗೊತ್ತಾ, ನನಗೆ every day is not similar, like ಪ್ರತಿದಿನನೂ different different ಆಗಿರುತ್ತೆ. ಸೊ ಇವತ್ತಿನ ದಿನ ಏನಿರುತ್ತೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಅದರಲ್ಲೂ ನನ್ನ ತಂಗಿರೆಲ್ಲ ಇದ್ದಾರಲ್ಲ, ಸೊ ಆರಾಮಾಗಿ ಖುಷಿ ಖುಷಿಯಾಗಿ ಜಾಲಿಯಾಗಿರ್ಬೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಏನಾದರೂ ನಿಮಗೆ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಿದೆ ನೋಡೋದಕ್ಕೆ ಮತ್ತು ಇನ್ನೂ ಬೇರೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂದರೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಆದಷ್ಟು ಇಂಪ್ರೂವೈಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಲೈಕ್ ಮಾಡಿ, ತುಂಬ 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 ಲೈಕ್ಸ್ ಮಾಡಿ, ಒಂದು ರೆಡ್ ರೆಡ್ ಹಾರ್ಟ್ ಕೊಡಿ, ಖುಷಿ ಆಗುತ್ತೆ ಹಾರ್ಟ್ ಸಿಂಬಲ್ ಎಲ್ಲ ನೋಡಿದಾಗ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಗೆ ಇವಾಗ ನಾನು ನಿಮ್ಮೆಲ್ಲರ ಜೊತೆ ನನ್ನ ಸ್ಕಿನ್ ಕೇರ್ ರೂಟೀನ ಕೂಡ ಶೇರ್ ಮಾಡೋಣ ಅಂತ ಅನ್ಕೊತಾ ಇದ್ದೆ. Because ತುಂಬ ಜನಕ್ಕೆ ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಾನು ಕೂಡ ಇದುವರೆಗೂ ನನ್ನ ಸ್ಕಿನ್ ಕೇರ್ನ ತುಂಬ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಅಂತ ಅನ್ಕೊತಿದ್ದೆ. ಬಟ್ ಇವಾಗ ಲೈಕ್ ವಿದೌಟ್ ಫಿಲ್ಟರ್ಸ್ ನನ್ನ ಸ್ಕಿನ್ನ ನೋಡಿದಾಗ ಗೊತ್ತಾಗ್ತದೆ ಅದು ಸ್ಕಿನ್ ಎಷ್ಟು ಡ್ಯಾಮೇಜ್ ಆಗಿದೆ ಮತ್ತು ನಾನು ಎಷ್ಟು ದಿವಸ ತಪ್ಪಾಗಿ ಮಾಡ್ತಿದ್ದೆ ಅಂತೆಲ್ಲ ಇವಾಗ ಕರೆಕ್ಟ್ ಮಾಡ್ಕೊಂಡಿದ್ದೀನಿ ಸಾಕಷ್ಟು ಮಟ್ಟಿಗೆ. ಸೊ ನಾನು ಯಾವ ರೀತಿಯಾದಂಥ ಸ್ಕಿನ್ ಕೇರ್ನ ಫಾಲೋ ಮಾಡ್ತಾಯಿದ್ದೀನಿ ಒಂದು ಹೆಲ್ದಿ ಸ್ಕಿನ್ಗೆ ಅಂತ ತೋರಿಸ್ತೀನಿ ಬನ್ನಿ.
ಹಾಂ, ಲೈಕ್ ಕೆಲವೊಮ್ಮೆ ನಾನು ಸನ್ಸ್ಕ್ರೀನ್ನ ಬಿಟ್ಬಿಡ್ತಿದ್ದೆ, ಕೆಲವೊಮ್ಮೆ ಏನು ಮಾಡ್ತಿದ್ದೆ ಅಂದರೆ ಒಂದಷ್ಟು ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡಿಬಿಡ್ತಿದ್ದೆ. ಅವಾಗ ನನ್ನ ಸ್ಕಿನ್ ತುಂಬಾ ಜಾಸ್ತಿ ಇರಿಟೇಟೆಡ್ ಆಗಿ ಮತ್ತು ಒಂಥರ ಲೈಕ್ ಫುಲ್ ಒಂಥರ ಕೆಟ್ಟದಾಗಿ ಫೀಲ್ ಆಗ್ತಿತ್ತು. ಬಟ್ ಅವಾಗೆ ನನಗೆ ಸಿಕ್ಕಿದ್ದು ಈ ಒಂದು
Three step routine combo. In fact ಇದನ್ನು Korean vitamin C glow boost face combo ಅಂತಲೂ ಕೂಡ ಕರೀತಾರೆ. ಇದರಲ್ಲಿ ನನಗೊಂದು ಫೇಸ್ ವಾಶ್, ಒಂದು ಮಾಯ್ಶ್ಚರೈಸರ್ ಮತ್ತು ಒಂದು ಸೀರಮ್ ಕೂಡ ಸಿಗುತ್ತೆ.
ಸ್ಪೆಷಲಿ ಫಾರ್ ಬಿಗ್ನರ್ಸ್ಗಂತೂ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಯೂಸ್ ಮಾಡ್ತೀನಿ ಇವಾಗ.
ಸ್ಕಿನ್ ಕೇರ್ ಸ್ಟಾರ್ಟ್ ಆಗೋದೇ ಒಂದು ಒಳ್ಳೆ ಫೇಸ್ ವಾಶಿಂದ. ಸೊ ನಾನು ಯೂಸ್ ಮಾಡೋದು ಬಂದು vitamin C face wash Pure Origin ಅವ್ರದ್ದು. ಇದರಲ್ಲಿ ಬಂದು ಮೈಕ್ರೋ ಬೀಡ್ಸ್ ಇದೆ ಮತ್ತು ಯೂಸು ಲೆಮನ್ ಇದೆ. ಸೊ ಅದೇನು ಮಾಡುತ್ತಪ್ಪ ಅಂದರೆ ನಮ್ಮ ಆಯಿಲ್ ಮತ್ತು ಡರ್ಟ್ನ ತುಂಬ ಚೆನ್ನಾಗಿ ಕ್ಲಿಯರ್ ಮಾಡುತ್ತೆ ಮತ್ತು ಡ್ರೈ ಮಾಡಲ್ಲ ಸ್ಕಿನ್ನ ತುಂಬ ಜಾಸ್ತಿ. ಸೊ ಅದರಿಂದ ಇದು ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ. ನೋಡ್ಬೋದು ನೀಟಾಗಿ ನಿಮ್ಮ ಫೇಸ್ ಮೇಲೆ ಒಂದು ಸ್ವಲ್ಪ ಈ ರೀತಿಯಾಗಿ ಕೈಯಲ್ಲಿ ತಗೊಂಡು ಫೇಸ್ಗೆ ನೀಟಾಗಿ ಈ ಥರ ರಬ್ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಈಸಿ ಯೂಸ್ ಮಾಡೋದು ಕೂಡ.
ಈ ಕೆಲವೊಂದು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಫೇಸ್ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಸೀರಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಪ್ಯೂರ್ ಒರಿಜಿನ್ದೇ ಟ್ವೆಂಟಿ ಎಕ್ಸ್ ವೈಟಮಿನ್ ಸಿ ಇರುವಂಥ ಒಂದು ಸೀರಮ್. ಇದು ಬಂದು ಸೂಪರ್ ಲೈಟಾಗಿರುತ್ತೆ ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಆಗಿರೋದ್ರಿಂದ, ಜಾಸ್ತಿ ಇರೋದ್ರಿಂದ ಇನ್ಸ್ಟೆಂಟಾಗಿ ಸ್ಕಿನ್ ಬ್ರೈಟರ್ ಆ್ಯಂಡ್ ಕಾಮರ್ ಆಗಿ ಫೀಲ್ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಸ್ಕಿನ್ಗೆ ಈ ರೀತಿಯಾಗಿ ಒಂದು ಚೂರು ಮಸಾಜ್ ಮಾಡ್ಕೊತೀನಿ ಫೇಸ್ಗೆ ಅಪ್ಲೈ ಮಾಡಿದ್ಮೇಲೆ. ಅದಾದಮೇಲೆ ನನ್ನ ಥರ್ಡ್ ಸ್ಟೆಪ್ ಬಂದುಬಿಟ್ಟು ಒಂದು ಮಾಯ್ಶ್ಚರೈಸರ್. ಸೊ ಇದು ಬಂದು ತುಂಬಾ ಬಟರಿ ಸ್ಮೂತ್ ಟೆಕ್ಸ್ಚರ್ ಇರುವಂಥ ಮಾಯ್ಶ್ಚರೈಸರ್. ಇದು ಬಂದು ನನ್ನ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ, ಯಾವುದೇ ಥರದ ಸ್ಟಿಕ್ಕಿನೆಸ್ ಇರೋದಿಲ್ಲ. ನೋಡ್ಬೋದು ನೀವು ನಾನು ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮತ್ತು ಮೇಲ್ಗಡೆ ಪ್ಯಾಟರ್ನಲ್ಲಿ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಒಂಥರ ನನ್ನ go to healthy skin barrier ಅಂತಲೇ ಹೇಳ್ಬೋದು ಇದು.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಈ ರುಟೀನ್ನ ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಲೈಕ್ ಯಾವುದೇ ಥರದ ಟೆನ್ಷನ್ ಅಥವಾ ಏನೂ ಇರೋದಿಲ್ಲ, ಯಾವುದೇ ಥರದ ಫಸ್ ಇರೋಲ್ಲ, ಬೇಸಿಕಲಿ ಜಸ್ಟ್ ರಿಸಲ್ಟ್ಸ್ ಅಷ್ಟೇ. ಸೊ ನನಗಂತೂ ಸಖತ್ ಇಷ್ಟ. ಮತ್ತು ಇನ್ಫ್ಯಾಕ್ಟ್ ಬಿಗಿನರ್ ಕೂಡ ಈ ರುಟೀನ್ನ ಆರಾಮಾಗಿ ಯೂಸ್ ಮಾಡ್ತಾ ಹೋಗ್ಬೋದು. ಸೊ ಗೈಸ್, ಈ ಒಂದು ಕಂಪ್ಲೀಟ್ ಕಿಟ್ನ ಒಂಥರ ಬಿಗಿನರ್ಸ್ ಕಿಟ್ ಆಗಿ ನೀವು ಯೂಸ್ ಮಾಡ್ಬೋದು. If by chance ನೀವು ಸ್ಕಿನ್ ಕೇರ್ ಏನೂ ಮಾಡ್ತಾ ಇಲ್ಲ ಅಥವಾ ನಿಮಗೆ ಗೊತ್ತಿಲ್ಲ ಅಂತಂದರೆ ಈ ಒಂದು ಕಿಟ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆ್ಯಂಡ್ ಇದನ್ನ ನಾನು ಬಂದು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ನೀವು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ, ಪರ್ಪಲ್ ಇಲ್ಲೆಲ್ಲ ಅವೈಲೇಬಲ್ ಇದೆ, ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಇನ್ಫ್ಯಾಕ್ಟ್ ಇದು ಪ್ಯೂರ್ ಒರಿಜಿನ್ ಅವರ ವೆಬ್ಸೈಟಲ್ಲಿ ಕೂಡ ಅವೈಲೇಬಲ್ ಇದೆ. ಅಲ್ಲಿ ನೀವು ನನ್ನ ಒಂದು ಕೂಪನ್ ಕೋಡ್ ಇದೆ ಸುಪ್ರಿಯಾ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ, ಇದನ್ನು ಯೂಸ್ ಮಾಡಿದ್ರೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಕೂಡ ಸಿಗುತ್ತೆ ಪ್ಯೂರ್ ಒರಿಜಿನ್ ವೆಬ್ಸೈಟಲ್ಲಿ, ಪ್ಯೂರ್ ಒರಿಜಿನ್ ಡಾಟ್ ಇನ್ನಲ್ಲಿ. ಸೊ ಚೆಕ್ಔಟ್ ಮಾಡಿ. ಆ್ಯಂಡ್ ಪ್ರತಿಯೊಂದ್ರದ್ದು ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂದರೆ ನೀವು ಚೆಕ್ಔಟ್ ಮಾಡ್ಬೋದು.
ದಿನಪೂರ್ತಿ ಇರೋವಂಥ ಕೆಲಸನ ಮುಗಿಸ್ಕೊಂಡು ಒಂದು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಕ್ಕೆ ಬಂದಾಗಲೇ ಆಗುವಂಥ ಖುಷಿನೇ ಬೇರೆ. ನನಗೆ ಒಂಥರ ನೆಮ್ಮದಿ ಅನಿಸುತ್ತೆ, ಓಕೆ ಎಲ್ಲನೂ ಕ್ಲೀನ್ ಆಯಿತು. ನನಗೇನು ಗೊತ್ತಾ, ಯಾವಾಗಲೂ ಮನೆ ತುಂಬ ಕ್ಲೀನಾಗಿರಬೇಕು, ಆ ಕ್ಲೀನಾಗಿದ್ದಷ್ಟು ಒಂಥರ ಪೀಸ್ಫುಲ್ಲಾಗಿರುತ್ತೆ ಮನೆ ಅಂತ ಫೀಲ್ ಆಗ್ತಾ ಇರುತ್ತೆ. ಸೊ ನಾನು ಆದಷ್ಟು ಜಾಸ್ತಿ ಕ್ಲೀನ್ ಮಾಡ್ತಾ ಇರ್ತೀನಿ. ಮತ್ತು ಹೇಳ್ತಾರೆ ಕೂಡ ತುಂಬ ಜಾಸ್ತಿ ಕ್ಲೀನ್ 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 ಅಂತಲೂ ಮಾಡಬಾರ್ದು ಅಂತ. ಅಂದರೆ ಆ ಮಟ್ಟಿಗೂ ಕೂಡ ಕ್ಲೀನ್ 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 ಯಾವಾಗಲೂ ಈ ಥರ ಓ ಸಿ ಡಿ ಥರ ಇಲ್ಲ. ಕೆಲವೊಮ್ಮೆ ಓ ಸಿ ಡಿ ಆಗುತ್ತೆ. ಅಂದರೆ ನನಗೇನು ಗೊತ್ತಾ, ಈ ಥರ ಬೈ ಚಾನ್ಸ್ ಏನಾದರೂ ಒಂದು ಇಟ್ಟಿರ್ತಾರೆ ಅಂದ್ಕೊಳ್ಳಿ, ಅದನ್ನ ಈ ಥರ ಸೊಟ್ಟ ಇಟ್ ಇಟ್ಬಿಟ್ರೆ ಅಥವಾ ಒಂಥರ ಡಿಫ್ರೆಂಟಾಗಿ ಏನಾದರೂ ಇದು ಮಾಡಿಬಿಟ್ರೆ ನನಗೆ ಅವಾಗ ಅದೊಂದು ಓ ಸಿ ಡಿ ಇದೆ, ಅದನ್ನ ಹೋಗ್ಬಿಟ್ಟು ಕರೆಕ್ಟ್ ಮಾಡೋ ತನಕ ನಂಗೆ ಸಮಾಧಾನ ಆಗಲ್ಲ ಹಾಗೆ. ಬಟ್ ಮನೆ ಕ್ಲೀನಿಂಗ್ ಆ್ಯಸ್ ಯೂಶ್ವಲ್ ಡೈಲಿ ಮಾಡೋ ಥರನೇ ಮಾಡ್ತೀನಿ. ನನ್ನ ಮಕ್ಕಳು ಡೈಲಿ ಆ್ಯಸ್ ಯೂಶ್ವಲ್ ಗಲೀಜು ಮಾಡೋ ಥರನೇ ಮಾಡ್ತಾರೆ. So literally daily deep clean ಮಾಡೋ ಥರನೇ ಮಾಡೋದು ನನ್ನ ಮನೇನ. ಆ್ಯಂಡ್ ಇವಾಗ ನಾನು ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೆ. ನನಗೇನಪ್ಪ ಅಂದರೆ ಸ್ನಾನ ಮಾಡ್ಕೊಂಡು ಬಂದಿದ್ದ ತಕ್ಷಣ ನಾನು ಫಸ್ಟು ಪೂಜೆ ರೂಮ್ಗೆ ಹೋಗಬೇಕು ಕೈ ತೊಳ್ಕೊಂಡು. ಸೊ ಅದು ನನ್ನ ಅಭ್ಯಾಸ, ನಾ ಯಾವಾಗಲೂ ಅಷ್ಟೇ ಅದನ್ನೇ ಅಭ್ಯಾಸ ಮಾಡ್ಕೊಂಡಿರೋದು ನಾನು. ಆ್ಯಂಡ್ ನಾನು ಪೂಜೆ ರೂಮ್ಗೆ ಹೋದೆ ತಕ್ಷಣವೇ ಸಿಂಬ ಎದ್ದ ಅಮ್ಮ ಅಂತ ಅಳ್ತಾ ಇದ್ದ. ಲಕ್ಷಿತ್ ಮಲಗಿದ್ದ, ಇವನು ಮಾತ್ರ ಎದ್ದ. ಸರಿ, ಅವನು ಎದ್ದ ತಕ್ಷಣ ಅವ್ನಿಗೆ ಏನಾದರೂ ಒಂದು ತಿನ್ನೋ ಅಭ್ಯಾಸ. ಆ್ಯಂಡ್ ನನ್ನ ಮಕ್ಳು ಹೇಗಪ್ಪ ಅಂದರೆ ಈ ಸ್ಯಾಂಡ್ವಿಚ್ ಇದೆಲ್ಲ ಏನೂ ತಿನ್ನಲ್ಲ, ಅವರಿಗೆ ಸ್ವಲ್ಪ ಡ್ರೈ ಐಟಮ್ಸ್ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಅದಕ್ಕೇ ಮಖಾನಾನ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಡ್ತಾ ಇದ್ದೀನಿ.
ಟೊಮ್ಯಾಟೊ ಅಲ್ಲೇ ಕುಚ್ ಕುಚ್ ಕುಚ್.
ಬಟರ್ ಮತ್ತು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಸಾಲ್ಟ್ ಯಾವಾಗಲಿಂದ ಕೊಡ್ತಾಯಿದ್ದೀರಾ ನೀವು ಸಿಂಬಾಗಿ ಅಂತ ಕೇಳಿದ್ರೆ, ನಾನು ಆಲ್ಮೋಸ್ಟ್ ಅವನು ಒನ್ ಆ್ಯಂಡ್ ಹಾಫ್ ಇಯರ್ ಆದಮೇಲಿಂದ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕೋಕ್ಕೆ, ಎಕ್ಸ್ಟ್ರಾ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಮುಂಚೆ ನಾನು ಬರೀ ಸರಿ ತಿಂತಿದ್ನಲ್ಲ, ಸೊ ಸರಿನಲ್ಲಿ ಮಮ್ಮಿ ಒಂದು ಅಷ್ಟು ಸರಿಗೂ ಒಂದು ಇಡಿಯಷ್ಟು ಏನೋ ಒಂದು ಇಡಿನೋ ಎರಡು ಇಡಿಯಷ್ಟು ಸಾಲ್ಟ್, ಅಂದರೆ ಕಲ್ಲುಪ್ಪು, ಅದನ್ನು ಈ ಪಿಂಕ್ ಕಲರ್ ಕಲ್ಲುಪ್ಪು ಬರುತ್ತಲ್ಲ, ಅದನ್ನು ತರಿಸಿ ಹಾಕ್ತಾಯಿದ್ದಿದ್ದು. ವೈಟ್ ಸಾಲ್ಟ್ ಎಲ್ಲ ನನಗೆ almost one and half year ಆದಮೇಲೆ ಸ್ಟಾರ್ಟ್ ಮಾಡಿದ್ದು. ಇನ್ಫ್ಯಾಕ್ಟ್ ವೈಟ್ ಸಾಲ್ಟ್ ಆದಷ್ಟು ಅವಾಯ್ಡ್ ಮಾಡಿದಷ್ಟು ಒಳ್ಳೆಯದು ಮಕ್ಕಳಿಗೆ. ಆ್ಯಂಡ್ ಶುಗರ್ ಕೊಡ್ತೀರಾ ಅಂತಂದರೆ ಶುಗರ್ ಕೊಡಲ್ಲ, ಬಟ್ ಮಕ್ಕಳಲ್ವಾ ಸ್ವೀಟ್ ತಿಂದಂತೆ ಇರೋದಿಲ್ಲ. ಸೊ ಅದು ಇದು ಚಾಕ್ಲೇಟ್ಸ್ ಅದು ಇದು ತಿಂತಾರೆ. ಅದನ್ನು ಬಿಟ್ಟು ನಾನು ಈ ಥರ ಹಾಲಿಗೆ ಶುಗರ್ ಹಾಕ್ಕೊಡೋದು ಅಥವಾ ಸಕ್ಕರೆಯನ್ನು ಎಲ್ಲ ತಿನ್ನಿಸ್ತಾರಲ್ಲ ಮಕ್ಕಳಿಗೆ, ಅದೆಲ್ಲ ಏನೂ ಮಾಡಲ್ಲ. ಸಕ್ಕರೆನೇ ಅವ್ರಿಗೆ ನಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಹಾಗೆಯೇ ಇವಾಗ ದೇವ್ರ ಪೂಜೆಗೆ ಅಂತ ಬೆಳಗ್ಗೆನೇ ಹೂವನ್ನ ತೊಗೊಂಬಂದಿದ್ದೆ. ಸೊ ಫ್ರೆಶ್ ಆಗಿತ್ತು ಹೂವು ಎಲ್ಲ, ನೋಡ್ಬೋದು ತುಂಬಾ ಫ್ರೆಶ್ ಆಗಿ ಅನಿಸುತ್ತೆ. ಒಂದು ಮತ್ತು ಆ ಮಲ್ಲಿಗೆ ಹೂವಿನ ಗಮನ ಅಂತೂ <laughs> ಸಖತ್ತಾಗಿರುತ್ತೆ. ನಾನು ಮಲ್ಲಿಗೆ ಹೂವು ದೇವ್ರಿಗೆ ಮುಡಿಸ್ಬಿಟ್ರೆ, ಆ್ಯಂಡ್ ದೇವ್ರಿಗೆ ಮುಡಿಸ್ದಾಗ್ಲೆಲ್ಲ ನಾನು ಕೂಡ ಒಂದು ಸ್ವಲ್ಪ ಮುಟ್ಕೋತೀನಲ್ಲ, ಇಡೀ ಮನೆ ತುಂಬ ಮಲ್ಲಿಗೆ ಹೂವಿನ ಗಮನನೇ ಬರ್ತಾ ಇರುತ್ತೆ. ಸೊ ಚೆನ್ನಾಗಿರುತ್ತೆ. ಆ್ಯಂಡ್ ಅದು ಹೂವನ್ನೆಲ್ಲ ಒಂದು ಸ್ವಲ್ಪ ಫಸ್ಟು ವಾಶ್ ಮಾಡ್ಕೊಂಬಿಡ್ತೀನಿ. ವಾಶ್ ಮಾಡಿಕೊಂಡು ಅದಾದಮೇಲೆ ದೇವ್ರಿಗೆ ಮುಡಿಸೋದು. ಆ್ಯಂಡ್ ದೇವ್ರ ಮನೆಯೆಲ್ಲ ನಾನು ನೆನ್ನೆನೇ ಕ್ಲೀನ್ ಮಾಡಿಟ್ಟಿದ್ದೆ, ಬಟ್ ನನಗೆ ರಾತ್ರಿ ಲೇಟ್ ಆಯಿತು ಅಂತ ಹೇಳಿಬಿಟ್ಟು ಜೋಡಿಸೋದಕ್ಕಾಗಿರಲಿಲ್ಲ. ಸೊ ಎಲ್ಲನೂ ಇದೇ ರೀತಿಯಾಗಿ ಇಲ್ಲಿ ಕಳ್ಶಕ್ಕೆ ಮಾತ್ರ ನೀರು ತುಂಬಿಟ್ಟು ಇಟ್ಟಿದ್ದೆ. ನಮ್ಮಮ್ಮ ಹೇಳ್ತಾರೆ ಯಾವತ್ತು ಕಳ್ಶನ ಖಾಲಿ ಕಳ್ಶನ ಇಡಬಾರ್ದು ದೇವ್ರ ಮನೆಯಲ್ಲಿ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನೀರು ತುಂಬಿಟ್ಟು ಇಟ್ ಇಟ್ಟಿದ್ದೆ. ಆ್ಯಂಡ್ ನಮ್ಮ ದೇವ್ರ ಮನೆ ಲೈಕ್ ನಾನು ವೈಭವಲಕ್ಷ್ಮಿ ವ್ರತ ಮಾಡಿದಾಗಲೆಲ್ಲ ಹೇಳಿದ್ರಿ ದೇವ್ರ ಮನೆ ಒಳಗೆ ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ. ಬಟ್ ನೀವು ನೋಡ್ಬೋದು ನಮ್ಮ ನಮ್ಮ ದೇವ್ರ ಮನೆ ಬಂದು ತುಂಬ ಚಿಕ್ಕದು, ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ. ಸೊ ಅಲ್ಲಿ ಕೂತ್ಕೊಂಡು ಪೂಜೆ ಮಾಡೋಕ್ಕೂ ಕೂಡ ಹಿಂಸೆ ಆಗುತ್ತೆ. ಬಟ್ ನಾನು ಲಕ್ಷ್ಮಿ ಎಲ್ಲ ಈ ಥರ ವೈಭವ ಲಕ್ಷ್ಮಿ ವ್ರತ ಮಾಡಬೇಕಾದ್ರೆ ಲಕ್ಷ್ಮಿ ಕೂರಿಸಿರ್ತೀನಲ್ಲ, ಆವಾಗ ಎಲ್ಲ ನಾನು ಒಳಗಡೆ ಕೂತ್ಕೊಂಡು ಪೂಜೆ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಹೊರಗಡೆ ಕೂತ್ಕೊಂಡು ಮಾಡ್ತಾ ಇದ್ದಿದ್ದು. ಆ್ಯಂಡ್ ನನಗೇನಪ್ಪ ಅಂದರೆ ದೇವ್ರನ್ನ ನಾವು ದೇವ್ರ ಮನೆ ಒಳಗೆ ಕೂರಿಸಿದ್ರೆ ಒಳ್ಳೇದು ಅಂತ ಅಲ್ಲೇ ಕೂರಿಸ್ತಾ ಇದ್ದಿದ್ದು, ಹೊರಗಡೆ ಎಲ್ಲೂ ಕೂರಿಸ್ತಿರ್ಲಿಲ್ಲ. ಸೊ ಇವಾಗ ಫೈನಲಿ ನನ್ನ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ನನಗೆ ತುಂಬ ಫೇವ್ರೆಟ್ ಪಾರ್ಟ್ ಅಂದರೆ ಇದು ದೇವ್ರಿಗೆ ಅಲಂಕಾರ ಮಾಡೋದು, ಹೂವಿನ ಅಲಂಕಾರ. ಅದು ಎಷ್ಟೇ ಕಾಸ್ಟ್ಲಿ ಇರಲಿ ಮಲ್ಲಿಗೆ ಹೂವಂತೂ ನನಗೆ ಮಲ್ಲಿಗೆ ಹೂವು ಸಿಗ್ತಾ ಸಿಕ್ತು ಅಂದರೆ ನಾನು ಡೆಫಿನೆಟ್ಲಿ ತೊಗೊಂಬಂದು ನನ್ನ ಕಳ್ಶಕ್ಕೆ ಈ ಥರ ಹಾಕಲೇಬೇಕು, ನನಗಿಲ್ಲಾಂದರೆ ಸಮಾಧಾನ ಆಗಲ್ಲ. ಸೊ ದೇವ್ರಿಗೆ ಒಂದು ಸ್ವಲ್ಪ ಕಳ್ಶಕ್ಕೆ ಅಂತ ಒಂದಷ್ಟು ಹಾಕಿರ್ತೀನಿ, ನಾನೊಂದು ಸ್ವಲ್ಪ ಮುಡ್ಕೊತೀನಿ, ಒಂದು ಮೊಳ ತಂದರೆ ಸಾಕು. ಸೊ ಇವಾಗ ಮತ್ತು ಆ ಒಂದು ಪಿಂಕ್ ಕಲರ್ ರೋಸ್ ಕಾಣಿಸ್ತಿದೆಯಲ್ಲ, ಅದಂತೂ ದೇವ್ರ ಮನೆಯನ್ನೇ ಒಂಥರ ಫುಲ್ ಗಮ್ ಅನ್ಸ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂಥರ ಗಮ್ ರೋಸ್ ಅದು, ಸಖತ್ ಒಳ್ಳೆ ಸುಗಂಧ ಬರುತ್ತೆ. ಹಾಗೂ ಪೂಜೆ ಎಲ್ಲ ಕೂಡ ಆಯಿತು, ಎಲ್ಲ ಜೋಡಿಸಿದಾಯಿತು, ನೀಟಾಗಿ ವಾಶ್ ಮಾಡಿ. ಮತ್ತು ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಗೈಸ್. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ನಲ್ಲ, ಪೀತಾಂಬರಿದು ಪೂಜೇರಿ ಅಂತ ಬರುತ್ತೆ. ಸೊ ಅದನ್ನೇ ಯೂಸ್ ಮಾಡಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬಟ್ ಅದಾದಮೇಲೆ ಒಂದು ಸ್ವಲ್ಪ ಕೋಲ್ಗೇಟ್ ಪೌಡರ್ ಅಥವಾ ಸಬೀನಾ ಪೌಡರ್ನ ಯೂಸ್ ಮಾಡ್ಕೊಂಡು ಒಂದು ಸತಿ ತೊಳ್ಬಿಡಿ, ತುಂಬ ಚೆನ್ನಾಗಿ ಮಿಂಚುತ್ತೆ. ಆ್ಯಂಡ್ ಹಾಗೆಯೇ ಇವಾಗ ಫ್ಲಿಪ್ಕಾರ್ಟಿಂದ ಸ್ವಲ್ಪ ತರಕಾರಿಗಳೆಲ್ಲ ತರಿಸ್ಬೇಕಿತ್ತು. ಸೊ ತರಕಾರಿ ಎಲ್ಲ ನಾನು ಇವಾಗ ಇತ್ತೀಚೆಗೆ ಆನ್ಲೈನಲ್ಲೇ ತರಿಸ್ತಾ ಇರೋದು. ನಮ್ಮ ಮನೆ ಹತ್ರನೇ ಹಳ್ಳಿ ತೋಟ ಇದೆ, ಬಟ್ ನಂಗೊಂದು ಸ್ವಲ್ಪ ಕಾಸ್ಟ್ಲಿ ಅನಿಸ್ತಾರೆ ಅವರು. ಆದರೆ ಕಾಸ್ಟ್ಲಿ ಆದರೂ ಸ್ವಲ್ಪ ಫ್ರೆಶ್ ಆಗಿರುತ್ತೆ, ಎಲ್ಲ ಐಟಮ್ಸು ಸಿಕ್ಕಾಪಟ್ಟೆ ಫ್ರೆಶ್ ಆಗಿರುತ್ತೆ. ಸೊ ಅಲ್ಲಿಗೆ ಹೋಗೋಕ್ಕಾಗದೇ ಇರೋ ದಿವಸ ನಾನು ಆನ್ಲೈನಲ್ಲೇ ಫ್ಲಿಪ್ಕಾರ್ಟಿಂದ ತರಿಸ್ಬಿಡ್ತೀನಿ.
ಸೊ ಗೈಸ್, ನನಗೆ ಒಂದು ಹೊಸ ಡ್ರೆಸ್ ಹೇಗೆ ಕಾಣಿಸ್ತಾ ಇದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಒಂದು ಸ್ವಲ್ಪ ಸ್ವಲ್ಪ ಒಂದಿಷ್ಟು ಹೊಸ ಡ್ರೆಸ್ನ ತೊಗೊಂಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೇಳಿ ತೋರಿಸ್ತೀನಿ, because ಸುಮ್ಮನೆ ತೋರಿಸಿದಾಗ ಅವಾಗ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ, ಬರೀ ಶೋ ಆಫ್ ಮಾಡ್ತೀರಾ ಅದು ಇದು ಅಂತ. ಸೊ ಅವಾಗ ಬೇಜಾರಾಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದರೆ ಡ್ರೆಸ್ಸಸ್ ನೋಡೋದು ಹೇಳಿ. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ನನ್ನ ತಂಗಿ ಬಂದಿದ್ದಾಳೆ, ಮೇಘಲಾ. ಹಾಯ್.
ಹಲೋ ಹಲೋ, ಎಲ್ಲರೂ ಹೇಗಿದ್ದೀರಾ?
Nandu ಹೆಸರು ನಿಜವಾದ ಹೆಸರು ಏನು ಅಂತ ಹೇಳ್ತಾ ಇರ್ತೀರಲ್ಲ, ಮೇಘಲಾ ನಂದುದು ನಿಜವಾದ ಹೆಸರು. ಸೊ ಗೈಸ್, Nandu ಇಲ್ಲಿದ್ದಾಳೆ, ತುಂಬ ಸೌಂಡ್ ತುಂಬ ಅಳ್ತಾ ಇದ್ದಾರೆ, ಸ್ವಲ್ಪ ಅವರಪ್ಪ ಸಮಾಧಾನ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಇಲ್ಲಿದ್ದೀನಿ. ಆ್ಯಂಡ್ Nandu ಅವ್ರ ಫ್ರೇ ಫೇವ್ರೆಟ್ ಮಗನ ಹತ್ರ ಇಲ್ಲಿದ್ದಾಳೆ. ಸೊ ಇನ್ನೊಂದೇನು ಗೊತ್ತಾ, Nandu ಬಂದು ರಾತ್ರೋ ರಾತ್ರಿ ನಮ್ಮ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದಾಳೆ. ಯಾಕೆ ರಾತ್ರಿ ರಾತ್ರಿ ಬಂದೆ ನಮ್ಮ ಅಮ್ಮನ ಮನೆಯಿಂದ ನಮ್ಮ ಮನೆಗೆ?
ಲಚ್ಚು ಅವ್ರು ಕರ್ಕೊಂಬಂದ್ರು, ಸೊ ಬಂದೆ.
ಸುಳ್ಳು ಹೇಳಬೇಡ ನೀನು, ಬರೀ ಲಚ್ಚೋರು ಕರ್ಕೊಬಂದ್ರು ಅಂತಲ್ಲ.
ಇಲ್ಲ, ಆ್ಯಕ್ಚುಲಿ ನನಗೆ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಇದ್ಬಿಡ್ತೀನಿ, ರಾತ್ರಿ ತನಕನೂ ಇರ್ತೀನಿ. ಅದೇ ನನಗೆ ಒಂದು ಗಂಟೆ ಆದಮೇಲೆ ಸ್ವಲ್ಪ ಭಯ ಆಗೋದು ಸ್ಟಾರ್ಟ್ ಆಗುತ್ತೆ, because ನಾನು ಒಬ್ಬಳೇ ಇರೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಮನೆ ತುಂಬ ದೊಡ್ಡದಿರೋದ್ರಿಂದ, ತುಂಬ ಅಲ್ಲ ಸ್ವಲ್ಪ ದೊಡ್ಡದಿರೋದ್ರಿಂದ ಭಯ ಆಗುತ್ತೆ.
ಹ್ಞೂ
ನಮ್ಮ ಮನೇಲಿ ಯಾರೂ ಒಬ್ಬರೇ ಉಳ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ, ಯಾಕಂದರೆ ಆಬ್ವಿಯಸ್ಲಿ ಭಯ ಆಗೇ ಆಗುತ್ತೆ. ಅದಕ್ಕೆ ನಾನು ಎಲ್ಗೂ ಉಳ್ಕೊಳ್ಳಲ್ಲ.
ಆ್ಯಕ್ಚುಲಿ ಮಮ್ಮಿ ಡ್ಯಾಡಿ
ನಾನು ಮಧ್ಯಾಹ್ನ ಎಲ್ಲ ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ, ನನಗೆ ಏನು ಪ್ರಾಬ್ಲಮ್ ಆಗಲ್ಲ. ನನಗೆ ಎಷ್ಟು ಮಲಗಿರ್ತೀನಿ ಅಂದರೆ ನಾನು ಡೋರಲ್ಲಿ ಯಾರಾದರೂ ಬೆಲ್ ರಿಂಗ್ ಮಾಡ್ತಿದ್ರು ನನಗೆ ಎಚ್ಚರಿಕೆನೇ ಆಗಲ್ಲ, ಅಷ್ಟು ಮಲಗಿರ್ತೀನಿ ಡೀಪ್ ನಿದ್ದೆಲಿ. ಆದರೆ ರಾತ್ರಿ ಮಾತ್ರ ನಾನು ಒಂದು ಸೆಕೆಂಡ್ ನನಗೆ ಕಣ್ಮುಚ್ಚೋಕ್ಕಾಗಲ್ಲ, ನನಗೆ ಒಂಥರ ತುಂಬ ಒಂಥರ ಆಗ್ತಾ ಇರುತ್ತೆ.
ಸೊ ಅದಕ್ಕೋ ಅದಕ್ಕೆ ರಾತ್ರಿ ರಾತ್ರಿ ಬಂದಿದ್ದಾಳೆ, ನೆನ್ನೆ ರಾತ್ರಿ ಬಂದು. ಇನ್ನೊಂದೇನಪ್ಪ ಅಂದರೆ, ನಾವು ಯೂಶ್ವಲಿ ಯಾರಾದರೂ ಇರ್ತೀವಿ, ನಾನು ಇರ್ತೀನಿ ಅಥವಾ ಲಚ್ಚು ಇರ್ತಾಳೆ, ಯಾರಾದರೂ ಇರ್ತೀವಿ. ನಾನೊಂದು ಸ್ವಲ್ಪ ಇತ್ತೀಚೆಗೆ ಕಡಿಮೆ, because ಲಕ್ಷಿತ್ಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಮತ್ತೆ ಹೋಗೋದು ಸ್ವಲ್ಪ ಕಡಿಮೆ ಆಯಿತು. ಬಟ್ ಲಚ್ಚು ಇರ್ತಾಳೆ. ಬಟ್ ಲಚ್ಚು ಅವ್ರದ್ದು ನೀವು ಆಲ್ರೆಡಿ ನೋಡಿರ್ತೀರ ವ್ಲಾಗ್ನ. ಲಚ್ಚು ಅವ್ರದ್ದು ಸೈಟ್ ರಿಜಿಸ್ಟ್ರೇಷನ್ ಇತ್ತು ಇವತ್ತು ಬೆಳಗ್ಗೆ, ನೆನ್ನೆ ಬೆಳಗ್ಗೆ.
ನಿನ್ನೆ ಬೆಳಗ್ಗೆ ಇತ್ತು.
ಸೊ ಲಚ್ಚು ಅವ್ರದ್ದು ಸೈಟ್ ರಿಜಿಸ್ಟ್ರೇಷನ್ ಇತ್ತು. ಸೊ ಲಚ್ಚು ಅಲ್ಲಿ ರಾತ್ರಿ ಉಳ್ಕೊಳ್ಳೋಕ್ಕಾಗಿಲ್ಲ, because ಇಲ್ಲಿಂದ ಮಂಡ್ಯ ತುಂಬ ಹತ್ತಿರ. ಸೊ ಅದಕ್ಕೆ ಅವರು ಇಲ್ಲಿಂದ ಹೋಗೋಕ್ಕೆ ಅಂತ ಬಂದ್ರಲ್ಲ, ಸೊ Nandu ಕರ್ಕೊಂಬಂದರು. ಅದಕ್ಕೆ ನನ್ನ ತಂಗಿ ರಾತ್ರಿ ರಾತ್ರಿ ನಮ್ಮ ಮನೆಗೆ ಬಂದಿದ್ದಾಳೆ, ಭಯ ಪಟ್ಕೊಂಡು, ಲಿಟ್ರಲಿ ಭಯ ಪಟ್ಕೊಂಡು ನಮ್ಮ ಮನೆಗೆ ಬಂದಿದ್ದಾಳೆ ಗೈಸ್.
ನೀನು ಆ ಮನೇಲಿ ಇರೋಕ್ಕಾಗಲ್ಲ ರಾತ್ರಿ ಹೊತ್ತು ಒಬ್ಳೆ, ಆಬ್ವಿಯಸ್.
ಏನಿಲ್ಲ, ನಾನು
because ಏನು ಗೊತ್ತಾ, ಪಕ್ಕದ ರೋಡಲ್ಲಿ ಆಫ್ಟರ್ ಲೈಕ್ ಸರ್ಟನ್ ಇನ್ಸಿಡೆಂಟ್ಸ್ ಎಲ್ಲ ಆಫ್ಟರ್ ಸರ್ಟೆ ಸರ್ಟನ್ ಇನ್ಸಿಡೆಂಟ್ಸ್ ಪಕ್ಕದ ರೋಡಲ್ಲಿ, ಸೊ ಇರೋದಕ್ಕೆ ತುಂಬ ಭಯ.
ಸ್ವಲ್ಪ ಜರ್ಕು. ಅಲ್ಲಿ ಆ್ಯಕ್ಚುಲಿ ಪಕ್ಕ ಒಂದು ಸ್ವಲ್ಪ ಆ್ಯಕ್ಚುಲಿ ನಮ್ಮ ಪಕ್ಕದ ರೋಡಲ್ಲಿ ಆ್ಯಕ್ಚುಲಿ ಏನಾಯಿತು ಅಂದರೆ ಒಬ್ಬರು ಸೂಸೈಡ್ ಮಾಡಿಕೊಂಡ್ರು.
ಅಲ್ಲಿ
ಆ್ಯಂಡ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಅನ್ಸುತ್ತಲ್ವ ಒಬ್ರದ್ದು ಮರ್ಡರ್ ಆಗಿದ್ದು.
ಮರ್ಡರ್ ಆಗಿದೆ. ಹಾಂ, ಈ ಥರ ಇನ್ಸಿಡೆಂಟ್ಸ್ ಆಗಿದೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಮನಸ್ಸಲ್ಲಿ ಆ ಥರ ಭಯ ಉಳ್ಕೊಂಡಿದೆ.
ಅಂದರೆ ನಮ್ಮ ಅಪಾರ್ಟ್ಮೆಂಟ್ಗೆ ಆ ಥರ ತುಂಬ ಫುಲ್ ಸೆಕ್ಯೂರಿಟಿ ಎಲ್ಲ ಇದೆ, because watchman ಇದ್ದಾರೆ, ತುಂಬ ಹಾಂ ಫುಲ್ ಕ್ಯಾಮ್ರಾ ಪ್ರೊಟೆಕ್ಷನ್ ಆ ಥರ ಎಲ್ಲ ಇದೆ.
ತುಂಬ ಸೆಕ್ಯೂರಿಟಿ ಇದೆ, ಯಾರು ಬರೋ ಹಾಗಿಲ್ಲ, ಎಲ್ಲ ಲಾಕ್ ಎಲ್ಲ ಪ್ರತಿಯೊಂದೂ ತುಂಬ ಪ್ರೊಟೆಕ್ಷನ್ ಇರುತ್ತೆ.
ಬಟ್ ಆ ಕಡೆ ಸೈಡ್ ರೋಡಲ್ಲಿ ಆಗಿದೆ ಅಲ್ವಾ, ಸೊ ಇವಳಿಗೆ ಒಬ್ಳಿಗೆ ಇರೋಕ್ಕೆ ಭಯ, ಅದಕ್ಕೇ ಬಂದ್ಲು. ಸರಿ ಬಂದಾಗ ಒಂದೆರಡು ದಿನ ಇದ್ಬಿಟ್ಟು ಹೋಗಲಿ ಅಂತ ಆರಾಮಾಗಿದ್ದಾಳೆ. ಅಕ್ಕ ಅಡುಗೆ ಚೆನ್ನಾಗಿ ಮಾಡಾಕ್ತಿದ್ದಾಳ?
ಓ, ಸೂಪರಾಗಿ ಮಾಡಾಕ್ತವಳೆ. ಮೂರು ಟೈಮ್ ಮೂರು ವೆರೈಟಿ
ಮೂರು ಟೈಮ್ ಮೂರು ವೆರೈಟಿ ಇಲ್ಲ ಅಂದರೆ ಎರಡು ಟೈಮ್
ಎಲ್ಲ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ನಾಷ್ಟ ಆನ್ ಟೈಮ್ ರೆಡಿ ಇರುತ್ತೆ, ಮಧ್ಯಾಹ್ನ ಊಟನೂ ಅಷ್ಟೇ ರೆಡಿ ಇರುತ್ತೆ.
ಹ್ಞೂ
ಆ್ಯಂಡ್ ರಾ ಸಾಯಂ ಸಂಜೆ ಈ ಥರ ನಾವು ಚಾಟ್ಸ್ ತಿಂದಿರ್ತೀವಲ್ಲ, ಸೊ ರಾತ್ರಿ ಹೊತ್ತು ಅಷ್ಟು ಹೊಟ್ಟೆ ಹಸಿಯಲ್ಲ.
ಇವಾಗ ಕೂಡ ಹೋಗ್ಬಿಟ್ಟು ಒಂದು ಸ್ವಲ್ಪ ಚಾಟ್ಸ್ ತಿನ್ಕೊಂಡು ಬಂದ್ವಿ. ಅದನ್ನ ರೆಕಾರ್ಡ್ ಮಾಡೋಕೆ ಹೋಗಲಿಲ್ಲ, ಏನು ಗೊತ್ತಾ ಮರ್ತೇ ಹೋಗುತ್ತೆ. ಅದು ಸಿಸ್ಟರ್ಸ್ ಟೈಮ್, ಸಿಸ್ಟರ್ಸ್ ಬಾಂಡಿಂಗ್ ಅಂತ ಬಂದಾಗ ಇದೇ ಥರ ಅನಿಸುತ್ತೆ. ಕೆಲವೊಂದು ಮೊಮೆಂಟ್ಸ್ನ ಕ್ಯಾಪ್ಚರ್ ಮಾಡೋದಕ್ಕಿಂತ ಎಂಜಾಯ್ ಮಾಡೋದು ಜಾಸ್ತಿ ಇರುತ್ತೆ.
ಮೊಮೆಂಟ್ಸ್ನ ಕ್ಯಾಪ್ಚರ್ನೇ ಮಾಡೋದು
ಸೊ ಅದಕ್ಕೆ ನಾವು ಎಂಜಾಯ್ ಮಾಡ್ತಾ ಇರ್ತೀವಿ ಆ ಮೊಮೆಂಟ್ಸ್ನ ಅಂತ ಹೇಳ್ಬೋದು. ಸ್ವಲ್ಪ ಕತ್ಲೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಹಾಂ, ಮತ್ತೆ ಇನ್ನೇನು ಸಮಾಚಾರ?
ನಮ್ಮ ಲಚ್ಚುಗೆ ತುಂಬ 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 ಖುಷಿ ಆಗ್ತಾದೆ ಲಚ್ಚುನ ಮತ್ತು ಅರುಣ ಇದು ಮಾಡಿದ್ರೆ, because ಅವ್ರದ್ದು ಫೈನಲಿ ಸೈಟ್ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆಯಿತು.
ಎಸ್, ಇಬ್ಬರು
ತುಂಬ ಟೈಮಿಂಗ್ ಟೈಮಿಂದ ಇದು ಪೆಂಡಿಂಗ್ ಇತ್ತು ಈ ವರ್ಕು.
ಲಚ್ಚು ಆ್ಯಕ್ಚುಲಿ ಏನಪ್ಪ ಅಂದರೆ ಒನ್ ಮಂತ್ ಪ್ರೆಗ್ನೆಂಟ್ ಇದ್ಲು ಅವರು ಆ ಸೈಟ್ಗೆ ಇದು ಮಾಡಿದಾಗ.
ಹಾಂ, ತುಂಬ ಡಿಲೇ ಆಯಿತು ಅದು ರಿಜಿಸ್ಟ್ರೇಷನ್ಗೆ, ಬಟ್ ಫೈನಲಿ ಆಯಿತು.
ಸೊ
ಆ್ಯಂಡ್ ಆಬ್ವಿಯಸ್ಲಿ ಇಬ್ರದ್ದು ಫ ಅರುಣ್ ಮತ್ತು ಲಚ್ಚು ತೊಗೊಂಡಿರೋದು ಫಸ್ಟ್ ಪ್ರಾಪರ್ಟಿ ಇದು ಆ್ಯಂಡ್ ಫಸ್ಟ್ ಇನ್ವೆಸ್ಟ್ಮೆಂಟ್ ಕೂಡ ಇದರಲ್ಲಿ. ಆ್ಯಂಡ್ ವೆರಿ ಹ್ಯಾಪಿ,
ಇದೇ ಥರ ಒಳ್ಳೇದಾಗಲಿ, ಇಲ್ಲಿ ಇದೇ ಥರ ಬೆಳೀತಾ ಇರಲಿ ಪ್ರತಿಯೊಬ್ಬರು ಅಷ್ಟೇ.
ಬೆಳೀತಾ ಇರಲಿ.
ಏನು ಗೊತ್ತಾ, ಲೈಕ್ ಇವಾಗ ನಾವೆಲ್ಲ ತುಂಬ ಸ್ಕ್ರ್ಯಾಚಿಂದ ಬೆಳೀತಾ ಇರೋದು. ಸೊ ನಿಧಾನಕ್ಕೆ ಬೆಳೆದ್ರೂ ಆ ಗ್ರೋತ್ ಇರಬೇಕು ಯಾವತ್ತೂ ಅಷ್ಟೇ. ಗ್ರೋತ್ ಆಗ್ತಾ ಹೋಗಬೇಕೇ ಹೊರತು ಕಡಿಮೆ ಆಗ್ತಾ ಹೋಗಬಾರ್ದು. ನನ್ನ ತಂಗಿಗೂ ಅಷ್ಟೇ ಒಳ್ಳೆ ಗ್ರೋತ್ ಆಗಲಿ. ನಿಂದೇನೇ ಫ್ಯೂಚರ್ ಪ್ಲ್ಯಾನ್ಸ್ ನಂದು?
ನನ್ನ ಸದ್ಯಕ್ಕೆ ಫ್ಯೂಚರ್ ಪ್ಲ್ಯಾನ್ಸ್ ಏನೂ ಇಲ್ಲ. ಸದ್ಯಕ್ಕೆ ನಾನು ನನ್ನ ಕೆಲಸದಲ್ಲೇ ಫೋಕಸ್ ಮಾಡ್ತಾ ಇದ್ದೀನಿ, ಆ ಥರ ಏನೂ ಇಲ್ಲ. ಇನ್ನು ನಂದಂತೂ ಸದ್ಯಕ್ಕೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಆ ಥರದ್ದು ಇವಾಗ ಸದ್ಯಕ್ಕೆ ಆಗಲ್ಲ, because obviously commitments ಇದೆ ತುಂಬ.
ಸೊ ಫ್ಯೂಚರ್ ಪ್ಲ್ಯಾನ್ಸ್ ನಂದುದು ಇರುತ್ತೆ ಬೇಜಾನು. ಏನೇನು ಫ್ಯೂಚರ್ ಪ್ಲ್ಯಾನ್ಸ್ ಅಂತ?
ಫ್ಯೂಚರ್ ಪ್ಲ್ಯಾನ್ಸ್ ಅದು ಫ್ಯೂಚರಲ್ಲೇ ಗೊತ್ತಾಗುತ್ತೆ ಏನು ಅಂತ, because we can't predict future. ನಮಗೆ ತುಂಬ ಹಲವಾರು ಕನ್ಸುಗಳಿರುತ್ತೆ, ಇದು ಮಾಡಬೇಕು, ಅದು ಮಾಡಬೇಕು, ಅದು ಮಾಡಬೇಕು, ಬಟ್ ಎವ್ರಿಥಿಂಗ್ ಮಾಡೋದಕ್ಕಾಗಲ್ಲ. One step at a time. So ನೋಡೋಣ, ನಾವು ಏನಾದರೂ ಏನ ಸದ್ಯಕ್ಕೆ ಏನೂ ಯೋಚನೆ ಮಾಡಿಲ್ಲ ಏನು ಮಾಡಬೇಕು ಅಂತ. ಟೈಮ್ ಬಂದಾಗ ಮಾಡೋದಷ್ಟೇ. ಎಲ್ಲದಕ್ಕೂ ಒಂದು ಕಾಲ ಅಂತ ಕೂಡಿ ಬರುತ್ತೆ. ಸೊ ಹಾಗಾಗಿ ಅವಾಗ ಮಾಡೋದು.
ಆ್ಯಂಡ್ ಗೈಸ್, ತುಂಬ ಜನ ಹೇಳ್ತಾರೆ ಲೈಕ್ ನಾನು ಮತ್ತು ನಂದು ತುಂಬ ಸಿಮಿಲರಾಗಿ ಕಾಣಿಸ್ತೀವಿ ಅಂತ. ಸೊ ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ತಿಳ್ ಕಾಮೆಂಟ್ ಮಾಡಿ ತಿಳಿಸಿ. ನಾನು ನಂದು ಸಿಮಿಲರಾಗಿ ಕಾಣಿಸ್ತೀವ ಅಥವಾ ನಾನು ಲಚ್ಚು ಸಿಮಿಲರಾಗಿ ಕಾಣಿಸ್ತೀವ ಅಥವಾ ಲಚ್ಚು ಮತ್ತು ನಂದು ಸಿಮಿಲರಾಗಿ ಕಾಣಿಸ್ತಾರಾ ಅಂತ.
ನಾನು ಲಚ್ಚು ಬಿಲ್ಕುಲ್ ಸಿಮಿಲರ್ ಆಗಿ ಕಾಣಲ್ಲ.
ಆ್ಯಕ್ಚುಲಿ ನಾನು ನಂದು ಒಂದು ಸ್ವಲ್ಪ ಸಿಮಿಲರ್ ಮತ್ತು ನಾನು ಲಚ್ಚು ಕೂಡ ಒಂದು ಸ್ವಲ್ಪ ಸಿಮಿಲರಾಗಿ ಕಾಣಿಸ್ತಿದ್ವಿ. ಬಟ್ ಇವಳು ಮತ್ತು ಲಚ್ಚು ಇಲ್ಲ, ಸಿಮಿಲಾರಿಟಿ ಕಡಿಮೆ.
ಇಲ್ಲ, ನಾವಿಬ್ರು ಇಲ್ಲಿ ಫೇಸ್ ಕಟ್ಟು ಇಲ್ಲ ಆ್ಯಂಡ್ ಬಾಡಿ ಕಂಪ್ಲೀಟ್ಲಿ ಅವ್ರ ಪರ್ಸ್ನಾಲಿಟಿ ನನ್ನ ಪರ್ಸ್ನಾಲಿಟಿ ಪ್ರತಿಯೊಂದೂ ಚೇಂಜ್ ಇದೆ ನಂದು ಲಚ್ಚುದ್ರಲ್ಲಿ.
ಹ್ಞೂ
So we don't have any similarities between us. ಅಷ್ಟೇ, ಇನ್ನೇನು ಹೇಳಿ. ನಮ್ಮ ಮಕ್ಳ ಜೊತೆ ನಾವು ಚೆನ್ನಾಗಿ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ.
ಹ್ಞೂ ಗೈಸ್ ಬನ್ನಿ ಲಚ್ಚುಗೆ ಕಾಂಗ್ರ್ಯಾಚುಲೇಟ್ ಮಾಡೋಣ ಮತ್ತು ಪಾರ್ಟಿ ಕೇಳೋಣ. Hi Lachu,
Hi,
congratulations.
thank you.
Arun congratulations.
ಹಾಂ, thank you sir.
So Lachu, ಏನು ಟ್ರೀಟು, ಏಲ್ ಪಾರ್ಟಿ?
ಟ್ರೀಟ್ ನೀವು ಏನು ಹೇಳ್ತೀರಾ ಅದು.
ಪಾರ್ಟಿ
ನಮ್ಮ ಪಾರ್ಟಿ ನಮ್ಮ ಮನೇಲೇನೆ, ಏನು ಬೇಕು ಅದು ಮಾಡೋಣ.
ಇರಮ್ಮ ಇರಮ್ಮ.
ಮ ಹ್ಞೂ ಕೂತ್ಕೋ ಮನೇಲೇ ಅಂತೆ. ಏಯ್ ಹೇಳೇ, ಸೀರಿಯಸ್ ಆಗಿ ಕೇಳ್ತಾ ಇದ್ದೀವಿ.
ಸೀರಿಯಸ್ ಆ ಕಡೆ.
ಗೈಸ್ ನೋಡಿ, ನನ್ನ ತಂಗಿ ಮದುವೆ ಆದಮೇಲೆ ತೊಗೊಂಡಿರೋ ಮೊದಲನೇ ಪ್ರಾಪರ್ಟಿ, ಅಂದರೆ ಆ್ಯಕ್ಚುಲಿ ಫಸ್ಟ್ ಪ್ರಾಪರ್ಟಿ ತೊಗೊಂಡಿರೋದು, ಫಸ್ಟ್ನೇ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋದು.
ಫಸ್ಟ್ನೇ ಪ್ರಾಪರ್ಟಿ ಪರ್ಚೇಸ್ ಮಾಡಿ
ಸೊ ಏನಾದರೂ ಟ್ರೀಟ್,
ಇವಾಗ ತಾನೇ ಗೈಸ್ ನಾವು ದಹಿಪುರಿ, ಆಮೇಲೆ ದಹಿಪುರಿ ಅಲ್ಲ, ಅದೇನೋ ಟಿಕ್ಕಿ ಚಾಟು, ಸ್ಯಾಂಡ್ವಿಜ್ಜು, ಮಸಾಲೆ ಪುರಿ, ಸಮೋಸ ಎಲ್ಲನೂ ತಿನ್ಕೊಂಡು ಬಂದಿದ್ದೀವಿ.
ಅದು ಸ್ನ್ಯಾಕ್ಸ್, ಅದನ್ನು ಸ್ನ್ಯಾಕ್ಸ್,
ಹೊಟ್ಟೆ ಫುಲ್ ಆಗಿದೆ.
ಅದು ಸ್ನ್ಯಾಕ್ಸ್ ಅಂತಾರೆ, ಸ್ನ್ಯಾಕ್ಸ್.
ಒಂಬತ್ತು ಗಂಟೆಗೆ ಯಾರು ಸ್ನ್ಯಾಕ್ಸ್ ತಿಂತಾರಾ? ನನ್ನ ಗಂಡ ನೋಡಿದ್ರೆ ಊಟ ಮಾಡ್ಕೊಂಡು ಕೂತಿದ್ದಾರೆ.
ಏಯ್ ನೀನು ಕರೆಕ್ಟಾಗಿ ಹೇಳವ, ನಾನು ಅಡುಗೆ ಮಾಡಬೇಕು, ಊಟಕ್ಕೆ ಇಡ್ ಅನ್ನಕ್ಕೆ ಇಡ್ಲಾ ಬೇಡವಾ?
ನೋಡಿ ಹೆಂಗೆ ಹೇಳ್ತೀಯ ಹಂಗೆ.
ಸರಿ, ನಾನು ಹೋಗ್ಬಿಟ್ಟು ಅನ್ನಕ್ಕೆ ಇಡ್ತೀನಿ ಅಷ್ಟೇ. ಇವಳು ಇನ್ನೇನು ಪಾರ್ಟಿ ಕೊಡ್ಸಲ್ಲ. ಏನು ನೆನ್ನೆ ಎಷ್ಟು ಹೇಳಿದ್ಲು ಗೊತ್ತಾ ಗೈಸ್, ಅಕ್ಕ ಪಾರ್ಟಿ ಮಾಡೋಣ ಕಣೆ, ನಾನು ನಿಮಗೆ ಪಾರ್ಟಿ ಕೊಡಿಸ್ತೀನಿ, ಟ್ರೀಟ್ ಕೊಡಿಸ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಇವತ್ತು
ಏ ಸುಮ್ಮನೆ ಹೇಳ್ದೆ ಕಣೆ ನಾನು.
ಮಗನ ಫೋಟೋಶೂಟ್ ಆದಮೇಲೆ ಎಲ್ಲ ಮರ್ತೋದ್ಲು ಅವಳು.
ಆ ಥರ ಏನಿಲ್ಲ.
ನೋಡಿ ಗೈಸ್, ನಮ್ಮ ಲಡ್ಡು ಹೆಂಗೆ ಕಾಣಿಸ್ತದೆ. ಏ ಹಾಕ್ತೀಯ ಅಲ್ವೇನೆ ಇದನ್ನ? ನನಗಿಂತ ಮುಂಚೆ ನೀನು ಎಲ್ಲನೂ ಹಾಕಿರ್ತೀಯ. ಒಂದು ತುಂಬ ಕ್ಯೂಟಾಗಿರೋ ಫೋಟೋ ತೋರಿಸಲ್ಲ ಲಡ್ಡುದು. ಸರ್ ನೋಡಿ ಗೈಸ್, ನಮ್ಮ ಲಡ್ಡು ಹೆಂಗೆ ಕಾಣಿಸ್ತಾನೆ, ಎಂಥ ಕ್ಯೂಟಿ ಅದು.
ನನಗೆ ಇಬ್ರದ್ದು ಮಿಕ್ಸ್ ಥರ ಕಾಣಿಸ್ತಾರೆ ಅಂತ ಅನ್ಸುತ್ತೆ.
ಇವಾಗ ಹಂಗೆ ಅನ್ನಿಸ್ತೈತೆ. ಫಸ್ಟೆಲ್ಲ ಬರೀ ಜಾಸ್ತಿ ಅರುಣ್ ಥರ ಕಾಣಿಸ್ತಿದ್ದ, ಇವಾಗ ಸ್ವಲ್ಪ ನಿನ್ನ ಥರ, ಸ್ವಲ್ಪ ಅರುಣ್ ಥರ. ಇದರಲ್ಲೆಲ್ಲ ಅರುಣ್ ಥರನೇ.
ಹುಡುಗಿ ವೇಷ ಹಾಕಿದ್ರೆ ನನ್ನ ಥರ, ನಾರ್ಮಲ್ ಆಗಿಬಿಟ್ರೆ ಅರುಣ್ ಥರ.
ಹ್ಞೂ
ಕೋಪ ಮಾಡ್ಕೊಳ್ಳೋ ರಮ ಥರ, ನಗ್ತದ್ರೆ ನನ್ನ ಥರ.
ಬರೀ ಇಂಥ ಡಬ್ಬಾಸಿ ಡೈಲಾಗೆ ಹೊಡೆಯೋದು.
ಇವರು ಗಂಡ ಹೆಂಡತಿ ಬರೀ ಈ ಥರ ಈ ಥರ ಡೈಲಾಗ್ಗಳೇ. ಇವಳು ಏನು ಕಡಿಮೆ ಇಲ್ಲ, ಇವಳು ಕೊಡ್ತಾಳೆ ಅವಾಗವಾಗ ಪಂಚ್ ಡೈಲಾಗ್ಗಳು. ನನ್ನ ಗಂಡ ಪಾಪ ಒಬ್ಬರೇ ಪಂಚ್ ಡೈಲಾಗ್ಗಳೆಲ್ಲ ಕೊಡಲ್ಲ, ಬರೀ ಕಂಪ್ಲೇಂಟ್ ಮಾಸ್ಟರ್ ಇದು.
ಏ ಬಾಲ್ ನೋಡು ಚಿನ್ನ, ಬಾಲ್ ಬಾಲ್ ನೋಡು, ಕ್ಯಾಚ್ ಕ್ಯಾಚ್ ನೋಡು, ಬಾಲ್ ನೋಡು, ಬಾಲ್ ನೋಡು, ಬಾಲ್ ಬಾಲ್.
ಅಯ್ಯೋ
ಅಲ್ಲೇ ನಿಂಚು, ಹಿಂದೆ ಹೋಗು. ಹಾ, ಹಿಂದೆ. ಹಾ, ಹಿಂಗೆ ಹಿಡ್ಕೊ. ಕೈ ಹಿಡ್ಕೊ. ಹಾ.
ನೀನು ಹಂಗೆ ಕ್ಯಾಚ್ ಕೊಡು.
ಯಾರು? ಹಾ, ಕ್ಯಾಚ್. ಹಿಂಗೆ ಹಿಡ್ಕೊ, ಹಿಂಗೆ.
ಓಕೆ ಗೈಸ್, ಬ್ಲಾಗ್ನ ಎಂಡ್ ಮಾಡುವಂಥ ಟೈಮ್. ಬಟ್ ಅದಕ್ಕಿಂತ ಮುಂಚೆ ನನಗೆ ತುಂಬ ಜನ ನನ್ನ ಮಂಗಳಸೂತ್ರ ಡಿಸೈನ್ನ ಕೇಳ್ತಾ ಇದ್ದೀರಿ. ಸೊ ನನ್ನ ಮಂಗಳಸೂತ್ರ ಡಿಸೈನ್ ನೋಡಿ ಈ ರೀತಿಯಾಗಿದೆ. ಒಂದು ನಿಮಿಷ ಇರಿ. ಇದು ತುಂಬಾ ಸ್ವಲ್ಪ ಯೂನೀಕ್ ಥರ ಅನಿಸುತ್ತೆ ನನಗೆ. ನಾನು ತಗೋಬೇಕಾದ್ರೆ ನಂಗೆ ಹಂಗೆ ಅನಿಸಿತ್ತು ಯೂನೀಕ್ ಡಿಸೈನ್ ಇದೆ ಅಂತ. ತಾಳಿ ಹತ್ರ ಇರೋ ಒಂದು ಕರಿಮಣಿ ಬಿದ್ದುಬಿಟ್ಟಿದೆ, ಆದರೆ ನೋಡಿ ಈ ರೀತಿಯಾಗಿದೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಇದು, ಸಕ್ಕತ್ತಾಗಿದೆ. ಸೊ ಈ ಒಂದು ಮಂಗಳಸೂತ್ರ ಬಂದ್ಬಿಟ್ಟು ನನಗೆ ಪುನೀತ್ ನನ್ನ ನಮ್ಮ ಫಸ್ಟ್ ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿದ್ದು ಈ ಮಂಗ ಮಂಗಳಸೂತ್ರ. ಇದು ಬಂದು ಹನ್ನೊಂದು ಹನ್ನೊಂದುವರೆ ಗ್ರಾಮ್ ಏನೋ ಇದೆ ಇದು. ಸೊ ಟೂ ತೌಸಂಡ್ ಏಯ್ಟೀನಲ್ಲಿ ತಗೊಂಡಿದ್ದು ಗೈಸ್ ಈ ಮಂಗಳಸೂತ್ರ ನಾನು. ಆ್ಯಂಡ್ ಹನ್ನೊಂದುವರೆ ಗ್ರಾಮ್ ಅಷ್ಟೇ ಇರೋದು. ಚೆನ್ನಾಗಿ ಕಾಣುತ್ತೆ, ತುಂಬ ಸಕ್ಕತ್ತಾಗಿ ಕಾಣುತ್ತೆ. ಒಂಥರ ಶಾರ್ಟ್ ಚೈನ್ ಹಾಕ್ ಹಾಕ್ತಾರಲ್ಲ ಆ ಥರ ಅನಿಸುತ್ತೆ ಇದು. ಸೊ ನನಗಿದು ಜಾಸ್ತಿ ಎಂತಕ್ಕೆ ಇಷ್ಟ ಆಗಿದ್ದು ಅಂದರೆ ಇದರಲ್ಲಿ ಕರಿಮಣಿ ಇದೆ. ನನಗೆ ಕರಿಮಣಿ ಇರಬೇಕು ಮಂಗಳಸೂತ್ರದಲ್ಲಿ, ಹಾಗಿಷ್ಟ. ಬಟ್ ತುಂಬ ಕರಿಮಣಿನೂ ಇಲ್ಲ. ಅಂದರೆ ಕೆಲವೊಂದು ಮಂಗಳಸೂತ್ರದಲ್ಲಿ ಫುಲ್ಲು ಕರಿಮಣಿ ಇರುತ್ತೆ ನೋಡಿ, ನಂಗೆ ಆ ಥರ ಇಷ್ಟ ಇಲ್ಲ. ಜಾಸ್ತಿ ಗೋಲ್ಡ್ ಇರಬೇಕು, ಕರಿಮಣಿ ಒಂದು ಸ್ವಲ್ಪ ಸ್ವಲ್ಪ ಇರಬೇಕು. ಸೊ ಅದೇ ರೀತಿಯಾಗಿದೆ ಇದು. ಆ್ಯಂಡ್ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಜನ ಕೇಳ್ತಾ ಇದ್ರಿ. ನಾನು ಮುಂಚೆನೂ ಕೂಡ ನನ್ನ ಮಂಗಳಸೂತ್ರ ಡಿಸೈನ್ನ ತೋರಿಸಿದ್ದೀನಿ. ಪ್ರಾಬ್ಲಿ ಹೊಸ ಸಬ್ಸ್ಕ್ರೈಬರ್ಸ್ ಅನಿಸುತ್ತೆ ಕೇಳ್ತಾನೇ ಇದ್ರಿ. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿದೆ. ಆ್ಯಂಡ್ ಇದರಲ್ಲಿ ಬಂದು ಈ ಥರ ಸಿಂಗಲ್ ಇದನ್ನು ಒಂದು ನಿಮಿಷ ಇರಿ, ಈ ಥರ ಸಿಂಗಲ್ ಇದನ್ನು ಹಾಕ್ಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಎರಡು ಬರುತ್ತಲ್ಲ ಆ ಥರನೂ ಕೂಡ ಹಾಕ್ಸ್ಕೋಬೋದು. ಪುನೀತ್ ಇದು ಆ್ಯಕ್ಚುಲಿ ಸೆಲೆಕ್ಟ್ ಮಾಡಿದ್ದು ಈ ಒಂದು ಮಂಗಳಸೂತ್ರನ. ಇದರಲ್ಲಿ ಜಾಸ್ತಿ ಚಿನ್ನ ಥರ ಕಾಣಿಸುತ್ತೆ ಮತ್ತು ಕರಿಮಣಿ ಕೂಡ ಇದೆ. ನಿಂಗೆ ಚೆನ್ನಾಗಿ ಕಾಣಿಸುತ್ತೆ ತಗೋ ಅಂತ ಹೇಳ್ಬಿಟ್ಟು ಕೊಡಿಸಿದ್ದು ಗೈಸ್. ಎರಡು ಸಾವಿರದ ಹದ್ ಹದಿನೆಂಟರಲ್ಲಿ ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಇದು ಹನ್ನೊಂದು ಹನ್ನೊಂದುವರೆ ಗ್ರಾಮು. ಅವಾಗ ಆಗಿದ್ದು ಬಂದು ಮೂವತ್ತಾರು ಸಾವಿರ. ಸೊ ನನ್ನ ಗಂಡ ನಮ್ಮ ಫಸ್ಟ್ ಆ್ಯನಿವರ್ಸರಿಗೆ ಕೊಡಿಸಿದಂಥ ಗಿಫ್ಟ್ ಇದು. ನಿಮ್ಗೆ ಬೇಕು ಅಂದರೆ ನಾನಿಲ್ಲಿ ಹಾಗೆ ಕ್ಲೀನ್ ಪಿಕ್ಚರ್ ಕೂಡ ಹಾಕ್ತೀನಿ, ನೀವು ಮಾಡಿಸ್ಕೋಬೋದು. ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ನೀವು ಮಾಡಿಸ್ಕೋಬೇಕಾದ್ರೆ ಒಂದು ಹತ್ತು ಗ್ರಾಮ್ಗೆಲ್ಲ ಮಾಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಒಂದು ಅಟ್ಲೀಸ್ಟ್ ಒಂದು ಹದಿನೈದು ಗ್ರಾಮ್ಗಾದರೂ ಮಾಡಿಸ್ಕೊಳ್ಳಿ. ಹದಿನೈದು ಗ್ರಾಮಿಗೆ ಮಾಡಿಸ್ಕೊಂಡಾಗ ಇನ್ನೂ ಚೆನ್ನಾಗಿ ಗಟ್ಟಿ ಇರುತ್ತೆ. ಇವಾಗಲೂ ಗಟ್ಟಿ ಇದೆ, ಇಲ್ಲ ಅಂತ ಅಲ್ಲ, ಬಟ್ ಹದಿನೈದು ಗ್ರಾಮ್ಗೆ ಮಾಡಿಸ್ಕೊತೀವಿ ಅಂದರೆ ಹದಿನೈದು ಗ್ರಾಮಿಗೆ ಮಾಡಿಸ್ಕೋಬೋದು. ಇದು ನಾನು ರೆಡಿಮೇಡ್ ತೊಗೊಂಡಿದ್ದು, ಲೈಕ್ ಆಲ್ರೆಡಿ ಅಲ್ಲಿ ಇದ್ದಿದ್ದನ್ನ ಪರ್ಚೇಸ್ ಮಾಡಿದ್ದು. ಸೊ ಈ ಥರ ಕಾಣುತ್ತೆ. ಆ್ಯಂಡ್ ನನ್ನ ಮಾಂಗಲ್ಯ ಚೈನ್ ಡಿಸೈನ್ ಕೂಡ ಕೇಳ್ತಾ ಇದ್ದೀನಿ. ನನ್ನ ಮಾಂಗಲ್ಯ ಚೈನ್ ಬಂದು ತುಂಬ ಸಿಂಪಲ್ ಗೈಸ್. ನೋಡಿ ಇಲ್ಲಿ ಕಾಯಲ್ಲಿ ತೋರಿಸ್ತೀನಿ ನೋಡಿ, ಈ ರೀತಿ ಇದೆ ಆಯಿತಾ, ಕಾಣಿಸ್ತಾ ಇದೆಯಾ?
ಇರಿ, ಇವಾಗ ನೋಡಿ
ಇದಕ್ಕೆ ಎಕ್ಸಾಕ್ಟ್ಲಿ ಏನಂತಾರೆ ಅಂತ ಗೊತ್ತಿಲ್ಲ ಈ ಥರ ಚೈನ್ಗೆ, ಬಟ್ ಒಂಥರ ಬಾಕ್ಸ್ ಬಾಕ್ಸ್ ಬರುತ್ತಲ್ಲ ಆ ರೀತಿಯಾಗಿದೆ.
ಈ ಪ್ಯಾಟರ್ನಲ್ಲಿದೆ. I am sorry, ನಾನು ಮಾಂಗಲ್ಯ ಚೈನ ಬಿಚ್ಚಿ ತೋರಿಸಲ್ಲ, because ಇವತ್ತು ಆ್ಯಕ್ಚುಲಿ ಟ್ಯೂಸ್ಡೇ. ಈ ಟ್ಯೂಸ್ಡೇ ಅಂದರೆ ಮಂಗಳವಾರ ಶುಕ್ರವಾರ ಎಲ್ಲ ಮಾಂಗಲ್ಯ ಚೈನ್ ಬಿಚ್ಚಬಾರ್ದು ಅಂತೆಲ್ಲ ಹೇಳ್ತಾರೆ. ನಾನೊಂದು ಸ್ವಲ್ಪ ಫಾಲೋ ಮಾಡೋದು ಜಾಸ್ತಿ. ನನ್ನ ಹೆಂಗಂದರೆ ನಾನು ಟೋಟಲಿ ಆರ್ಥೋಡಾಕ್ಸು ಅಲ್ಲ, ಟೋಟಲಿ ಮಾಡರ್ನು ಅಲ್ಲ, ಎರಡನ್ನೂ ಫಾಲೋ ಮಾಡ್ತೀನಿ ಆ ಒಂದು ಸಿಚುವೇಶನ್ ತಕ್ಕಂಗೆ. ಇವಾಗ ನೋಡಿ, ಇವತ್ತು ಇದನ್ನೇ ನೀವು ನನಗೆ ಬೇರೆ ದಿನ ತೋರಿಸು ಅಂದರೆ ಪ್ರಾಬ್ಲಮ್ ನಾನು ತೋರಿಸ್ಬಿಡ್ತೀನಿ, ಬಟ್ ಮಂಗಳವಾರ ಶುಕ್ರವಾರ ಬಿಚ್ಚು ಅಂದರೆ ನಾನು ಬಿಚ್ಚಲ್ಲ. ಆ ಥರ ಗೊತ್ತಿಲ್ಲ, ಅದು ಬಂದ್ಬಿಟ್ಟಿದೆ ಚಿಕ್ಕ ವಯಸ್ಸಿಂದನೂ. ಇವಾಗ ನಮ್ಮಮ್ಮ ಹೇಳಿರೋದು ಕೇಳಿದ್ದೀನಲ್ವಾ, ಮಂಗಳವಾರ ಶುಕ್ರವಾರ ಈ ಥರ ದಿವಸ ಎಲ್ಲ ನೀಟಾಗಿ ಅರ್ಶಿನ ಕುಂಕುಮ ಇಟ್ಕೊಂಡು ಕೈಗೆ ಬಳೆ ಹಾಕ್ಕೊಂಡು ಚೆನ್ನಾಗಿರಬೇಕು ಮುತ್ತೈದೆಯರು. ಸ್ಪೆಷಲಿ ಮಂಗಳವಾರ ಚಿಕ್ ಶುಕ್ರವಾರ ಮಾತ್ರ ಮಿಸ್ ಮಾಡಬಾರ್ದು, ಪ್ರತಿದಿನನೂ ಆಗಿರಬೇಕು. ಶು ಮಂಗಳವಾರ ಶುಕ್ರವಾರ ಮಾತ್ರ ಆ ಥರ ಇರಬೇಕು ಅಂತೆಲ್ಲ ಹೇಳಿದ್ ಕೇಳಿಸ್ಕೊಂಡಿದ್ದೀನಲ್ವ. ಸೊ ಅದೇ ಕೆಲವೊಂದು ಮಾತ್ರ ಫಾಲೋ ಮಾಡ್ತೀನಿ, ನಾನು ಎಲ್ಲನೂ ಫಾಲೋ ಮಾಡ್ತೀನಿ ಅಂತ ಅಲ್ಲ, ಕೆಲವೊಂದು ಮಾಡ್ತೀನಿ, ಕೆಲವೊಂದು ಮಾಡಲ್ಲ. ಮೂಡಿಗೆ ತಕ್ಕನಾಗಿ ಮಾಡ್ತೀನಿ ಗೈಸ್, ಅಷ್ಟೇ. ಆ್ಯಂಡ್ ಬನ್ನಿ ಇವಾಗ ನಮ್ಮ ಮಾಂಗಲ್ಯ ಚಿನ್ನ ಹಾಕ್ಬಿಡೋಣ.
ಈ ಮೂಲಕ ನಾನು ಯಾರಿಗೂ ಏನೂ ಹೇಳ್ತಾ ಇಲ್ಲ, ಲೈಕ್ ಜಡ್ಜ್ ಕೂಡ ಮಾಡ್ತಾ ಇಲ್ಲ. ನೀವು ನನ್ನ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ, ಅದೇನು ಮೂಡ್ ತಕ್ಕನಾಗಿ ಮಾಡ್ತೀರಾ ಹಾಗೆ ಹೀಗೆ ಅಂತೆಲ್ಲ. ಅದು ಒಬ್ಬೊಬ್ರದ್ದು ಬಿಲೀಫ್ ಅಷ್ಟೇ. ಸೊ ನನ್ನ ಬಿಲೀಫ್ ಹೀಗಿದೆ, ನಿಮ್ಮ ಬಿಲೀಫ್ ಇನ್ನೊಂದು ಬೇರೆ ಥರ ಇರ್ಬೋದು. ಬಟ್ ನನ್ನ ಪ್ರಕಾರ ಅವ್ರವ್ರಿಗೆ ಅವ್ರವ್ರ ಥರನೇ ಇರೋಕ್ಕೆ ಬಿಟ್ ಬಿಟ್ಬಿಡಬೇಕು ಅಷ್ಟೇ.
ಈ ರೀತಿಯಾಗಿ ಕಾಣಿಸುತ್ತೆ ಗೈಸ್, ನೋಡಿ ಚೆನ್ನಾಗಿದೆಯಾ? ಓಕೆ ಗೈಸ್, ಸೊ ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ತುಂಬ ಎಂಟರ್ಟೈನಿಂಗ್ ಎಂಟರ್ಟೈನಿಂಗ್ ವ್ಲಾಗ್, ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದಷ್ಟು ಜಾಸ್ತಿ ಒಳ್ಳೆ ಒಳ್ಳೆ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ತುಂಬ ಜನ ರೆಸಿಪೀಸ್ ಎಲ್ಲ ಲಾಸ್ಟ್ ಟೈಮ್ ಶೇರ್ ಮಾಡಿದ್ದೆಲ್ಲ ತುಂಬ ಇಷ್ಟಪಟ್ರಿ. ಇನ್ನೂ ಸಿಂಪಲ್ ಸಿಂಪಲ್ ಯೂನಿಕ್ ಯೂನಿಕ್ ರೆಸಿಪೀಸ್ನ ಆದಷ್ಟು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿ ಆಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಓಕೆನಾ? ಬಾಯ್.